ಅವರು ಬರೋದಕ್ಕಿಂತ ಅವತಾರಕ್ಕಿಂತ ಮೊದಲಿನ ಹಿನ್ನೆಲೆ ಹೇಗಿತ್ತು ಅಂತ ಸ್ವಲ್ಪ ಗಮನಿಸಬೇಕು. ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಯಾವುದೇ ಒಂದು ಅವತಾರ ಆಗಬೇಕಾದ್ರೆ ಅದಕ್ಕೊಂದು ಕಾರಣ ಇರ್ತದೆ, ಒಂದು ಹಿನ್ನೆಲೆ ಇರ್ತದೆ ಅಂತ. ರಾಮಾನುಜಾಚಾರ್ಯ ಬರೋ ಹೊತ್ತಿಗೆ ಪರಿಸ್ಥಿತಿ ಏನಿತ್ತು ಭಾರತದ್ದು ಅಂತ, ಧರ್ಮದ ಗ್ಲಾನಿಯಾಗಿತ್ತು ಅಂತ ಬರೀತಾರೆ ಆಗಿನವರು. ಕೆಲವು ಪುಸ್ತಕಗಳನ್ನ ಹೇಳಲಿಲ್ಲ ನಾನು, ಯಾವ್ಯಾವ ಪುಸ್ತಕ ಬಳಸಿದ್ದೀನಿ ಅಂತ ಹೇಳಿಲ್ಲ, ಅದೊಂದು ದೊಡ್ಡ ಪಟ್ಟಿ ಆಗ್ತದೆ. ನಾನು ಶ್ರೀರಂಗಮ್ಮಕ್ಕೆ ಹೋಗಿ ಆರ್ಕೈವ್ಸಿಂದ ಪೇಪರ್ ತೊಗೊಂಡು ಬಂದಿದ್ದೆ. ತೊಗೊಂಡು ಕೆಲವು ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಜೆರಾಕ್ಸ್ ಮಾಡ್ಕೊಂಡು ತೊಗೊಂಡ್ಬಂದಿದ್ದೆ. ಅಲ್ಲಿ ನಮ್ಮ ಬೆಂಗಳೂರಲ್ಲಿ ಜಿ ಆರ್ ಸ್ವಾಮಿಗಳು ಅಂತಿದ್ದಾರೆ, ಅವರು ರಾಮಾನುಜ ಪಂಥದ ಅತ್ಯಂತ ಗುರುಗಳೀಗ ಅವರು. ಅವ್ರು ನನಗೆ ಹೇಳಿದರು, ನನಗೇ ಸಿಕ್ಕಿಲ್ಲ ಕೊಡ್ರಪ್ಪ ನಮಗೆಲ್ಲ ಇವನ್ನ ಅಂಥೇಳಿ. ನಾ ಹೈದಲ್ಲಿ ಕೂತು ತಂದು ಕೊಟ್ಟದ್ದು ಡಾಕ್ಯುಮೆಂಟ್. ಅಂದರೆ ಆದಷ್ಟು ಆದಷ್ಟು ವ್ಯಕ್ತಿನಿಷ್ಠವಾಗಿರಲಿ, ಆದಷ್ಟು ಸತ್ಯಕ್ಕೆ ಹತ್ತಿರ ಆಗಿರಲಿ ಅನ್ನೋ ಉದ್ದೇಶದಿಂದ ಅಲ್ಲಿ ಬರೀತಾರವರು. ಉತ್ತರ ಮತ್ತು ದಕ್ಷಿಣ ಭಾರತದೊಳಗೆ ಬೌದ್ಧ ಧರ್ಮ ಹರಡ್ಕೊಂಡಿತ್ತು, ಆದ್ರೆ ಕ್ಷೀಣ ಆಗ್ಲಿಕ್ಕೆ ಶುರುವಾಗಿತ್ತು, ಅಷ್ಟು ಪ್ರಚಾರ ಆಗಿರಲಿಲ್ಲ. ಆಗಾಗಲೇ ಶಂಕರಾಚಾರ್ಯರು ಬಂದು ತಮ್ಮ ಅದ್ವೈತ ಮತವನ್ನು ಪ್ರಚಾರ ಮಾಡಿ ಭಾರತದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮಠಗಳನ್ನು ಕಟ್ಟಿ, ಜೀನಿಯಸ್ ವರ್ಕ್ ಅದು, ಇಮೋಷನಲ್ ಇಂಟಿಗ್ರೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡಿದರು. ಅದೆಲ್ಲ ಮಾಡಿ ಹೋದರೂ ಕೂಡ ಸಾಕಷ್ಟು ಗ್ಯಾಪ್ ಆಗಿತ್ತಲ್ಲ. ಮತ್ತೆ ಅವರಿರೋದು ಎಂಟನೇ ಶತಮಾನದಲ್ಲಿ, ಒಂಬತ್ತನೇ ಶತಮಾನದಲ್ಲಿ ಬಿಗಿನಿಂಗ್ಲಿ, ಇದು ಹನ್ನೊಂದನೇ ಶತಮಾನ ರಾಮಾನುಜಾಚಾರ್ಯ ಬರಬೇಕಾದ್ದು, ಅಂದರೆ ಮುನ್ನೂರು ವರ್ಷ ಅಂತರ ಇದೆ. ಅದೇ ಥರ ಮಧ್ವಾಚಾರ್ಯ ಮತ್ತೆ ಮುನ್ನೂರು ವರ್ಷ ಅಂತರ ಇದೆ. ಆ ಮುನ್ನೂರು ವರ್ಷದಲ್ಲಿ ಏನೇನು ಬದಲಾವಣೆ ಆಗಿತ್ತು ಅಂತ ಬರೀತಾರೆ. ಅವ್ರೇನು ಮಾಡಿದರು, ಬೌದ್ಧ ಧರ್ಮ ಸ್ವಲ್ಪ ವೀಕ್ ಆಗೋದಕ್ಕೆ ಅವರೂ ಕಾರಣ ಆದರು. ಮತ್ತು ಬೌದ್ಧ ಧರ್ಮದಲ್ಲೇ ಕೆಲವೊಂದು ವಿಭಿನ್ನ ಚಿಂತನೆಗಳು ಶುರು ಆದವು. ಬುದ್ಧ ಭಾಳ ಚಂದ ಹೇಳ್ತಾನೆ ಇದನ್ನು. ನನ್ನ ಕಡೆ ಕೆಲವೊಂದು ಪಾಲಿ ಭಾಷೆದ ಅನುವಾದ ಮಾಡಿ ಇಟ್ಕೊಂಡಿದ್ದೇನೆ ಅವನು. ಬುದ್ಧ ತಾನು ಕಾಲ ಆಗೋದಕ್ಕಿಂತ ಮೊದಲು ಒಂದು ಸಲ ಎಲ್ಲ ಭಿಕ್ಷುಗಳನ್ನು ಕರೀತಾನೆ. ಅವಾಗೆಲ್ಲ ಲಿಪಿ ಇರಲಿಲ್ಲ, ಮೌಖಿಕವಾಗಿ ಇಟ್ಕೋಬೇಕೆಲ್ಲನೂ. ಆ ಹೇಳ್ತಾನೆ, ನಾ ಹೋದ್ಮೇಲೆ ನೀವು ಏನು ಹೇಳ್ತೀರಪ್ಪ ಗೊತ್ತಿಲ್ಲ ನನಗೆ, ನಾ ಹೇಳಿದ್ದೆ ಹೇಳ್ತೀರೋ, ನಮ್ಮ ನಿಮ್ಮನ್ನು ನೋಡಿದ್ರೆ ಬಹುತೇಕ ನಾ ಹೇಳಿದ್ರೆ ವಿರುದ್ಧ ಹೇಳೋಂಗೆ ಕಾಣಿಸ್ತೀರಿ ನೀವು ಅಂತ ಹೇಳ್ತಾನೆ ನಾವು. ಅದು ಹಾಗೆ ಆಗ್ತದೆ ಮುಂದೆ, ನಾ ಹೇಳಿದ್ದೇನು ನೀವು ಮಾಡಿದ್ದೇನು ಅಂತ ಆಗ್ತದೆ. ಅದಕ್ಕೆ ದಯವಿಟ್ಟು ಗಟ್ಟಿ ಮಾಡ್ಕೊಳ್ರಿ, ನಿಮ್ಮ ನಿಮ್ಮೊಳಗೆ ಹಂಚಿಕೊಳ್ರಿ, ಆದಷ್ಟು ಚಲನೆ ಇಟ್ಕೋರಿ ಅದನ್ನು. ನಾ ಹೇಳಿದ್ದನ್ನೇ ಹೇಳ್ರಿ, ಮುಂದೆ ಹೆಚ್ಚಿಗೆ ಹೇಳಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾನೆ. ಆ ಭಿನ್ನತೆಗಳು ಬಂತು ಅಲ್ಲಿ. ಮತ್ತು ಅಲ್ಲಿ ಭಿಕ್ಷುಗಳು ಮತ್ತು ಭಿಕ್ಷುಣಿಯರ ಜೀವನ ವ್ಯವಹಾರ ಬದಲಿ ಆಗೋಕೆ ಶುರುವಾಯಿತು, ಜೀವನ ಸ್ಟೈಲ್ ಬದಲಾಗೋಕೆ ಶುರುವಾಯಿತು. ಹಂಗಾಗ್ತದೆ. ಬಹುಶಃ ನಿಮ್ಗೆ ಗೊತ್ತಿದೆ, ಬುದ್ಧ ಪೂಜೆ ಮಾಡಬೇಡ್ರಿ, ವಿಗ್ರಹ ಪೂಜೆ ಮಾಡಬೇಡ್ರಿ ಅಂತ ಹೇಳ್ದ. ಆದರೆ ಇವತ್ತು ಬಹು ಜಗತ್ತಿನೊಳಗೆ ಅತ್ಯಂತ ಹೆಚ್ಚು ವಿಗ್ರಹಗಳ ಮಾರಾಟ ಆಗೋದು ಬುದ್ಧಂದೇ. ಭಾಳ ವಿಚಿತ್ರ ಅನಿಸ್ತದೆ ಅದು, ಪ್ಯಾರಾಡಾಕ್ಸ್ ಅಂತ ಕರಿತೀವಿ ಅದನ್ನು. ವಿಗ್ರಹ ಪೂಜೆ ಮಾಡಬೇಡ್ರಿ ಅಂತ ಹೇಳಿದ ಬುದ್ಧನ ಮೂರ್ತಿಗಳು ಎಲ್ಲಿ ಹೋದಲ್ಲಿ ಸಿಗುತ್ತೆ ನಿಮಗೆ.
ಅಪರಿಗ್ರಹ ಅಂತ ಹೇಳಿದಂಥ ವೀರ ಜೈನ ಕಮ್ಯುನಿಟಿಯಲ್ಲಿ ಕೂಡಿರೋಷ್ಟು ಯಾರೂ ಕೂಡಂಗಿಲ್ಲ. ಅಂದರೆ ಅದು ಬಂದ್ಬಿಡ್ತದೆ ಹಾಗೆ. ಅವನು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋದು ಬೇರೆ ರೀತಿ ಆಯಿತು. ಇಲ್ಲಿ ಭಿಕ್ಷುಗಳು ಮತ್ತು ಭಿಕ್ಷುಣಿಯರ ಜೀವನ ವ್ಯವಹಾರಗಳು ಬೇರೆ ಆಗಿಬಿಟ್ಟು ಅಸಹಜ ವರ್ತನೆಗಳಾಗಿ ಜನಪ್ರಿಯತೆ ಕಮ್ಮಿ ಆಗ್ತಾ ಬಂದಿತ್ತು. ದಕ್ಷಿಣ ಭಾರತದಾಗ ಸ್ವಲ್ಪ ಇತ್ತು, ಆದರೆ ಜೈನ ಪ್ರಭಾವ ಮಾತ್ರ ದಕ್ಷಿಣದಲ್ಲಿ ಜಾಸ್ತಿ ಇತ್ತು. ಅದರಲ್ಲೂ ತಮಿಳುನಾಡಲ್ಲಿ, ಕರ್ನಾಟಕದಲ್ಲಿ ಬಹಳ ಗಟ್ಟಿಯಾಗಿತ್ತು ಜೈನ ಸಂಪ್ರದಾಯ. ಅಷ್ಟೇ ಅಲ್ಲ, ರಾಜರು ಕೂಡ ಸಹಾಯ ಮಾಡ್ತಾಯಿದ್ರು. ರಾಜರು ಕೂಡ ಜೈನರಾಗಿದ್ದರು ಕೆಲವರು. ಒಂದು ಬರ್ತದೆ ಅದರ ವಿಷಯ ಹೇಳ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಈ ಸನಾತನ ಧರ್ಮದವರು ಅಂತ ಏನಿದ್ರಲ್ಲ, ಇವರಲ್ಲೇ ಏಲಾಟ ಮೇಲಾಟ ಶುರುವಾಗಿತ್ತು. ಇವತ್ತಿಗೂ ಅದೇ ಅದು. ಶಿವ ದೊಡ್ಡವನು, ವಿಷ್ಣು ದೊಡ್ಡವನು, ಅವರಿಬ್ಬರೂ ಚಿಂತೆ ಮಾಡೋಂಗಿಲ್ಲ ಅದ್ರ ಬಗ್ಗೆ. ನಾವೇ ಚಿಂತೆ ಮಾಡೋದು ಜಾಸ್ತಿ. ನೀವು ನೋಡ್ಬೇಕು, ಹರಿದ್ವಾರಕ್ಕೆ ಹೋಗಿ ನೋಡ್ರಿ ನೀವು. ಹರಿದ್ವಾರದಾಗ ಅರ್ಧ ಹರದ್ವಾರ ಅಂತ ಕರೀತಾರೆ, ಅರ್ಧ ಹರಿದ್ವಾರ ಅಂತ ಕರೀತಾರೆ. ಅಲ್ಲಿ ಕೂಡ ಅದೇ ಅದು, ಹರ ದೊಡ್ಡವನು, ಹರಿ ದೊಡ್ಡವನು. ನಮ್ಮ ಮಾಸ್ತರೊಬ್ಬರು ಚಲೋ ಹೇಳ್ತಿದ್ರು, ಜಗಳಾಡೋದು ಬ್ಯಾಡ್ರಪ್ಪ, ಭಾಷಾಕ್ಕೆ ಹೋಗ್ಬಿಡ್ರಿ, ಹರ ಹರಿ ಹೌದಲ್ಲೋ, ಹ ಹ ಎರಡೂ ಕಾಮನ್ ತೆಗೆದು ಹಾಕ್ಬಿಡ್ರಿ, ಉಳಿದಿದ್ದೇನು ರ ರಿ, ಮೊದಲು ಬರೋದು ಯಾವುದು ರ, ಅದೇ ಇಟ್ಕೊಂಬಿಡಿ ಸೀನಿಯಾರಿಟಿ ಒಳಗೆ ಅಂತ ಹೇಳೋರು ಥೇರಿ ಅವರು. ಇವತ್ತಿಗೂ ಚರ್ಚೆ ಅದು, ಶೈವ ಪಂಥ ದೊಡ್ಡದೋ ವೈಷ್ಣವ ಪಂಥ ದೊಡ್ಡದೋ ಅಂತ ಶುರು ಆಯಿತು. ಶಂಕರಾಚಾರ್ಯ ಅನುಯಾಯಿಗಳಿದ್ದರಲ್ಲ, ಯಾವಾಗಲೂ ಹಾಗೆ ಡೈಲ್ಯೂಷನ್ ಎಫೆಕ್ಟ್ ಅಂತ ಕರಿತೀವಿ ಇದನ್ನು. ಮುಖ್ಯ ಹೇಳಿದವನ ಮಾತು ಬರ್ತಾ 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 ಅದು ತೀಕ್ಷ್ಣತೆಯನ್ನು ಕಳ್ಕೊಳ್ತಾ ಆ ಇಂಟೆನ್ಸಿಟಿ ಇರುವುದಿಲ್ಲ ಅಂತ. ಶಂಕರಾಚಾರ್ಯ ಹೇಳಿದಂಥ ಬಹುದೊಡ್ಡ ಮಾತು ಬ್ರಹ್ಮೈಕ್ಯವಾದ ಅನ್ನೋದನ್ನು ಅಹಂ ಬ್ರಹ್ಮಾಸ್ಮಿ ಅನ್ನೋ ಮಾತನ್ನು ಹೇಳಿದರು. ಅಂದರೆ ನಾನು ಆ ಬ್ರಹ್ಮಶಕ್ತಿಯ ಒಂದು ಕಣ ಅಂತ ಹೇಳಬೇಕಾಗಿತ್ತು. ನಾನು ಅದು ಒಂದೇ, ಈಶಾವಾಸ್ಯದಲ್ಲೂ ಅದೇ ಬರುತ್ತದೆ ಅಂತ ಅದ್ಭುತ ಮಾತದು. ಸೋಹಮಸ್ಮಿ ಅಂತಾನವ, ನಾನೇ ಅದು ಅಂತಾನೆ. ಯಾವ ಶಕ್ತಿಯನ್ನು ನೋಡಬೇಕು ಅಂತ ನಾನು ಇಷ್ಟು ವರ್ಷ ಕೂತಿದ್ನೋ ಆ ಶಕ್ತಿ ನಾನೇ ಅಂತ ಅರ್ಥ ಆಯಿತು ನನಗೆ ಅಂತ. ಅದನ್ನು ಈ ಶಂಕರಾಚಾರ್ಯ ಹೇಳಿದ್ದನ್ನು ಅಹಂ ಬ್ರಹ್ಮಾಸ್ಮಿ ಅಂತ ನಾವೇ ಬ್ರಹ್ಮರು ಅಂದ್ಕೊಂಡು ಅದೊಂಥರ ಸನಾತನ ಧರ್ಮದ ಆಚರಣೆಗಳನ್ನು ಮನ ಬಂದ ಹಾಗೆ ನಡೆಸ್ಕೊಂಡು ಹೋಗ್ತಾಯಿದ್ರು. ಈ ಸಂದರ್ಭದೊಳಗೆ ನಿಜವಾದ ಸನಾತನ ಧರ್ಮ ಯಾವುದು, ಯಾವುದು ನಮ್ಗೆ ಬೇಕಾದದ್ದು ಅನ್ನೋದ್ರ ಬಗ್ಗೆ ಜನ ಗೊಂದಲದಲ್ಲಿದ್ದರು ಅಂತ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ನಾನು ಹೇಳಬೇಕಾದದ್ದು ಅಂದರೆ, ರಾಮಾನುಜರ ಅವತಾರಕ್ಕಿಂತ ಬಹಳ ಬಹಳ ಮುಂಚೆನೇ ವೈಷ್ಣವ ಪರಂಪರೆ ಬೆಳೆದು ಬಂದಿತ್ತು. ಅವರು ಸ್ಥಾಪಕರಲ್ಲ. ನಂಬಿಕೆಗಳ ಪ್ರಕಾರ ಶ್ರೀ ವೈಷ್ಣವ ಸಿದ್ಧಾಂತದ ಮೂಲ ಪ್ರವರ್ತಕ ಶ್ರೀಮನ್ನಾರಾಯಣ, ಅವನೇ ಪ್ರವರ್ತಕ ಅದಕ್ಕೆ. ಅವನ ಪತ್ನಿ ಮಹಾಲಕ್ಷ್ಮಿ ಅದನ್ನು ವಿಶ್ವಕ್ಸೇನ ಅಂತ ಅನ್ನೋನು ಹೇಳ್ತಾಳೆ. ಇದು ವೈಷ್ಣವ ಪರಂಪರೆ ಅಂತ ವಿಶ್ವಕ್ಸೇನ ಹೇಳ್ತಾಳೆ. ಅದನ್ನು ವಿಶ್ವಕ್ಸೇನ ಭೂಮಿಯಲ್ಲಿ ಪ್ರಸಾರ ಮಾಡಿದರು. ಯಾರ ಮೂಲಕ ಮಾಡಿದರು? ಅದನ್ನು ತಮಿಳಲ್ಲಿ ಒಪ್ಪುಕೊಳ್ಳೋದು ಅಳ್ವಾರರು ಅಂತ ಇದ್ರು. ಅಳ್ವಾರುಗಳಿಂದ ನಡೀತು ಅಂತ. ಆ ಅಳ್ವಾರರು ವೈಷ್ಣವ ಧರ್ಮವನ್ನು ಪ್ರಚಾರ ಮಾಡ್ಕೊಂಡ್ಬಂದರು. ಸ್ವಲ್ಪ ಚಂದ ಹೇಳ್ಬೇಕು ಅದನ್ನು ನಾನು.
ಈ ಆಳ್ವಾರರು ಮಾತ್ರ ಅದ್ಭುತ. ಅದು ನಾನು ಮೊದಲು ಗೊತ್ತಿರಲಿಲ್ಲ ಅಷ್ಟು ಜಾಸ್ತಿ ಆಳ್ವಾರರ ಬಗ್ಗೆ. ಒಂದು ಸಲ ಓದೋಕೆ ಹೋದಾಗ ಬೆರಗಾಗ್ಬಿಡ್ತದೆ ರೀ. ನಾನು ಸಲ ನನಗನ್ಸಿತ್ತು ರಾಮಾನುಜರ ಬಗ್ಗೆ ಆಳ್ವಾರ ಬಗ್ಗೆನೇ ಮೂರು ದಿವಸ ಮಾತಾಡ್ಬೋದು. ಎಂತಿಂಥ ಆಳ್ವಾರು, ಹನ್ನೆರಡು ಜನ ಆಳ್ವಾರರವರು, ಒಬ್ಬರಿಗಿಂತ ಒಬ್ಬರು ದೊಡ್ಡ ಸಾಧಕರು. ಭಕ್ತಿ ಪಂಥ, ಭಕ್ತಿ ಸರ್ವಾರ್ಪಣ ಭಾವ ಎರಡೇ ಅವ್ರ ಕಡೆ ಇರೋದು, ಮತ್ತೊಂದೇನಿಲ್ಲ. ಭಕ್ತಿ ಸರ್ವಾರ್ಪಣೆ, ನಂದೇನೂ ಅಲ್ಲ ಅಂತ. ಹಾಗೆ ಹನ್ನೆರಡು ಜನ ಆದರು. ಈ ಹನ್ನೆರಡು ಆಳ್ವಾರರ ವೈಷ್ಣವ ಸಿದ್ಧಾಂತವನ್ನು ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಇಟ್ಟಿದ್ದಾರೆ. ಆ ನಾಲ್ಕು ಸಾವಿರ ಶ್ಲೋಕಗಳನ್ನು ದಿವ್ಯ ಪ್ರಬಂಧ ಅಂತ ಕರೀತಾರೆ. ಮುಂದೆ ಅದ್ರ ಬಗ್ಗೆ ಹೇಳ್ತಾ ಬರ್ತೀನಿ. ಸುಮ್ಮನೆ ಹೆಸರು ಹೇಳಿರ್ತೀನಿ, ಕಿವಿ ಮೇಲೆ ಬೀಳಿ, ಹನ್ನೆರಡು ಮಂದಿ ಯಾರು ಅಂತ. ಹೆಸರು ಎಷ್ಟು ಚಂದವರು. ಪೂಯ್ ಹೈ ಅಳ್ವಾರ್, ಪೂಯ್ ಹೈ ಅಳ್ವಾರ್ ಮೊದಲನೇದವರು, ಪೂದತ್ತ ಆಳ್ವಾರ್, ಪೇಯ್ ಆಳ್ವಾರ್, ಈ ಮೂರನ್ನು ಸೇರಿ ಮೊದಲ ಆಳ್ವಾರರು ಅಂತ ಕರೀತಾರೆ. ಮೊದಲ ಆಳ್ವಾರ್ ಅಂತ ಮೂರು ಮೊದಲನೇದವರು, ಫಸ್ಟ್ ಲೇಯರ್ ಅವರು. ಆಮೇಲೆ ಬಂದವರು ತಿರುಮಳಿಶೈ ಆಳ್ವಾರ್, ಮಧುರ ಕವಿ ಆಳ್ವಾರ್, ಆಮೇಲೆ ಬಂದವರು ನಮ್ಮ ಆಳ್ವಾರ್ ಅಂತ. ಮಾಸ್ತಿಯವರಂತೂ ತುಂಬ ಬರೆದಿದ್ದಾರೆ ನಮ್ಮ ಆಳ್ವಾರ ಬಗ್ಗೆ. ನಮ್ಮ ಆಳ್ವಾರು ಬಹಳ ಪ್ರಮುಖ ಕವಿ ಆಳ್ವಾರರೊಳಗೆ ಆರನೇದವರು. ಅವರು ಬರೆದಂಥ ಕವಿ ಕವನಗಳು ಎಷ್ಟು ಚಂದ ಅದು, ಓದ್ತಾ ಇದ್ದರೆ ಮೈ ಮರ್ತು ಹೋಗ್ತದೆ. ನೀವು ಕೆಲವು ತಮಿಳ್ನಾಡಲ್ಲಿ ಹೋಗಿದ್ರೆ ಕೆಲವು ಬಸ್ಗೆ ಇಟ್ಟಿದ್ದಾರೆ, ನಮ್ಮ ಆಳ್ವಾರ್ ಅಂತ ಬಸ್ ಇಟ್ಟಿದ್ದಾರೆ ಕೆಲವೊಂದು. ಆ ಆಳ್ವಾರ್ ವಚನಗಳನ್ನು ಹಾಡ್ತಾರೆ ಕೆಲವರು. ಈಗಾದರೂ ಕೇಳಿದ್ದೇನೆ, ಹಾಡ್ತಾ ಹಾಡ್ತಾ ಕಣ್ಣೀರು ಸುರಿಸೋದನ್ನು ಕಂಡಿದ್ದೇನೆ. ಅಷ್ಟು ಮಧುರವಾದಂಥ ಹಾಡುಗಳನ್ನು ಬರೆದಿದ್ದಾರೆ. ಅದಾದಮೇಲೆ ಕುಲಶೇಖರ ಆಳ್ವಾರ್ ಅಂತ, ಪೆರಿಯ ಆಳ್ವಾರ್ ಅಂತ. ಈ ಹನ್ನೆರಡು ಆಳ್ವಾರ್ಗೂ ಒಬ್ಬ ಹೆಂಗಸಿದ್ದಾಳೆ, ಆಕೆ ಅಂಡಾಳ್. ಅಂಡಾಳಕ್ಕೆ ಒಂಬತ್ತನೇ ಆಳ್ವಾರ್. ತೊಂಡರಪ್ಪೋಡಿ ಆಳ್ವಾರ್ ಅಂತ ಹತ್ತನೇದವರು. ತಿರುಪ್ಪಾಣ್ ಆಳ್ವಾರ್, ದಯವಿಟ್ಟು ತಾವು ಸಾಧ್ಯ ಆದರೆ ಓದಬೇಕು. ಮಾಸ್ತಿಯವರದು ತಿರುಪ್ಪಾಣಿ ಅಂತ ಒಂದು ನಾಟಕ ಬರೆದಿದ್ದಾರೆ, ತಿರುಪಾಣಿ ಅಂತ. ತಿರುಪಾಣಿ ಅಂದರೆ ಅತ್ಯಂತ ದಲಿತ ವರ್ಗಕ್ಕೆ ಸೇರಿದಂಥ ಮನುಷ್ಯ. ಆತ ಹೇಗೆ ಶಿವನ ದರ್ಶನ ಮಾಡಿಕೊಂಡ ಅನ್ನೋದು ಅದ್ಭುತವಾದ ಕಥೆ ಅದು. ಆಳ್ವಾರ್ ಆಗ್ಬಿಡ್ತಾರೆ, ತಿರುಪಾಣ್ ಆಳ್ವಾರ್ ಅಂತ, ತಿರುಮಂಗೆ ಆಳ್ವಾರ್ ಅಂತ. ಈ ಹನ್ನೆರಡು ಜನ ಇವರು ಬೇರೆ ಬೇರೆ ಜಾತಿಗಳಿಗೆ ಸೇರಿದವರು. ಆದರೆ ಜಾತಿಗಳನ್ನು ಮೀರಿದಂಥ ಭಕ್ತಿ ಸಿದ್ಧಾಂತಕ್ಕೆ ತಮ್ಮ ಮನ ಕೊಟ್ಟವರು. ಈ ವೈಷ್ಣವ ಸಿದ್ಧಾಂತದ ಮೊದಲನೇ ಹುಡುಕ್ತಾ ಹೋದರೆ ಎಲ್ಲಿ ಬರ್ತದೆ ಅಂದರೆ, ಈ ಆಳ್ವಾರ್ ಆದ ನಂತರ ಒಂದು ಆಚಾರ್ಯ ಪರಂಪರೆ ಅಂತ ಬಂತು. ಅಲ್ಲಿ ಶ್ರೀನಾಥ ಮುನಿಗಳು ಅಂತಿದ್ರು. ಆ ಶ್ರೀನಾಥ ಮುನಿಗಳು ನಮ್ಮ ಆಳ್ವಾರ ಕಡೆಯಿಂದ ಈ ಶ್ಲೋಕ ಮಂತ್ರಗಳನ್ನು ತಗೊಂಡ್ರು, ಹಾಡುಗಳನ್ನು ತಗೊಂಡ್ರು. ಅದನ್ನು ತಮ್ಮ ಶಿಷ್ಯ ಪುಂಡರೀಕಾಕ್ಷ ಅಂತ ಇದ್ದ. ಅವನ ಹೆಸರು ಭಾಳ ಚೆನ್ನಾಗಿದೆ, ಉಯ್ಯಕ್ಕೊಂಡಾರ ಅಂತ. ಸ್ವಲ್ಪ ಹೇಳ್ಬೇಕಾದ ತಮಿಳಿರೋದ್ರಿಂದ, ಉಯ್ಯಕ್ಕೊಂಡಾರ್ ಅಂದರೆ ನನ್ನನ್ನು ಉದ್ಧಾರ ಮಾಡಿದವನು ಅಂತ, ನಾನು ಉದ್ಧಾರ ಮಾಡಿದಂಥವನು ಪುಂಡರೀಕಾಕ್ಷ ಶಿಷ್ಯ ಅವನು. ಅವರ ಮೂಲಕ ಮುಂದುವರಿಸಿದರು. ಅಲ್ಲಿದ್ದ ಮಣಕ್ಕಾಲ್ ನಂಬಿ ಅನ್ನುವಂಥ ಒಬ್ಬರು ರಾಮಮಿಶ್ರ ಅಂತ ಒಬ್ಬರು ಬರ್ತಾರೆ. ರಾಮಮಿಶ್ರ ಕಡೆಯಿಂದ ಶ್ರೀನಾಥ ಮುನಿಗಳ ಮೊಮ್ಮಗಾದಂಥ ಯಾಮುನಾಚಾರ್ಯರು ಬರ್ತಾರೆ. ಬಹಳ ಜನ ಯಾಮುನಾಚಾರ್ಯ ಹೆಸರು ಕೇಳಿರ್ತಾರೆ, ಅದಕ್ಕೆ ಮೊದಲು ಗೊತ್ತಿರಲ್ಲ. ಯಾಮುನಾಚಾರ್ಯರಿಗೆ ಬರ್ತದೆ. ಯಾಮುನಾಚಾರ್ಯರ ಮೊಮ್ಮಗ ರಾಮಾನುಜಾಚಾರ್ಯರು. ಅಲ್ಲಿಂದ ಶ್ರೀ ವೈಷ್ಣವ ಪಂಥ ಹರಿದು ಬಂತು ಅಂತ ಮುಂದೆ ಸ್ವಲ್ಪ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ.
ಹೀಗೆ ಈ ಪ್ರಾಚೀನವಾದಂಥ ವೈಷ್ಣವ ಪಂಥವನ್ನು ರಾಮಾನುಜಾಚಾರ್ಯರು ವ್ಯವಸ್ಥಿತವಾಗಿ ಪ್ರಚಾರ ಮಾಡಿದರೆ ಹೊರತಾಗಿ ಅವರು ಧರ್ಮ ಪ್ರವರ್ತಕರಲ್ಲ, ಸ್ಥಾಪಕರಲ್ಲ. ಆದರೆ ವೇದಗಳಿಗೆ ಒಪ್ಪಿತವಾದಂಥ ಪರಂಪರೆಯಿಂದ ಒಂದು ಮಾರ್ಗವನ್ನು ಕಂಡುಕೊಂಡು ನೂತನ ಪ್ರಮೇಯಗಳನ್ನು ಸೇರಿಸಿ ಸಿದ್ಧಾಂತ ಮಂಡಿಸಿದರು ಅವರು. ತಮಿಳಲ್ಲಿತ್ತಲ್ಲ ಹಾಡೆಲ್ಲ, ಅದನ್ನು ಸಂಸ್ಕೃತದಲ್ಲಿ ಎರಡೂ ಸೇರಿಸಿ ಒಂದು ಪ್ರಬಂಧ ಅಂತ ಮಾಡಿ ಒಂದು ವ್ಯವಸ್ಥಿತ ರೂಪದಲ್ಲಿ ಕೊಟ್ಟಿರೋದ್ರಿಂದ ಅವರನ್ನು ದರ್ಶನ ಸ್ಥಾಪನಾಚಾರ್ಯ ಅಂತ ಕರೀತಾರೆ. ರಾಮಾನುಜ ದರ್ಶನ ಅಂತ ಕರೀತಾರೆ, ಅವ್ರು ಹೇಳಿದ್ದನ್ನು ದರ್ಶನ ಸ್ಥಾಪಕಾಚಾರ್ಯ ಅಂತ ಕರೀತಾರೆ. ಈ ಆಳ್ವಾರರ ಬಗ್ಗೆ ನಾನು ಹೇಳ್ಕೊಂಡಿದ್ರೆ ಬಹಳ ಹೇಳಬೇಕಾಗತ್ತೆ, ಅದು ಸ್ವಲ್ಪ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೇನೆ. ಈ ಹನ್ನೆರಡು ಆಳ್ವಾರರೊಳಗೆ ನಮ್ಮ ಮೊದಲನೇದವ್ರು ಮೂರು ಮಂದಿ ಅಂತ ಹೇಳಿದೆ ನಾನು. ಆ ಮೂರು ಮಂದಿ ಮಾತ್ರ ಭಾಳ ದೊಡ್ಡ ಸಾಧನೆ ಮಾಡಿದವರು. ಆಳ್ವಾರ ಅಂತ ಅರ್ಥ ಭಾಷೆಯಿಂದ ಅನುವಾದ ಮಾಡೋದಾದರೆ ತಮಿಳು ಭಾಷೆ ಸ್ವಲ್ಪ ಕಷ್ಟ ಅನುವಾದ ಮಾಡೋದು. ಅಲ್ಲಿ ನಮ್ಮ ಹಾಗೆ ಕ ಕ ಗ ಗ ಇಲ್ಲ, ಕರ್ಜಿಗೇನು ಅಷ್ಟೇ ಗರ್ಜಿಗೇನು ಅಷ್ಟೇ, ಎರಡು ಒಂದೇ ಅದು. ಅದನ್ನು ನಾವು ಸರಿಯಾಗಿ ಆ ಕಾಂಟೆಕ್ಸ್ಟ್ ಮೇಲೆ ತೊಗೋಬೇಕಾಗ್ತದೆ ಅರ್ಥ. ಅಲ್ಲಿ ಆಳ್ವಾರ ಬಗ್ಗೆ ಹೇಳ್ತಾರೆ. ಆಳ್ವಾರ್ ಅಂದರೆ ಯಾರು ಅಂದರೆ ಆಳಕ್ಕೆ ಮುಳುಗಿದವರು ಅಂತ. ಯಾರು ಭಕ್ತಿಯ ಆಳಕ್ಕೆ ಮುಳುಗಿದ್ರೋ ಅವ್ರು ಅಳ್ವಾರರು ಅಂತ ಆಗ್ತಾರೆ. ಶ್ರೀಮನ್ನಾರಾಯಣನ ಭಕ್ತಿ ಸಾಗರದಲ್ಲಿ ಮುಳುಗಿದವರು. ಇನ್ನೊಂದು ನನಗೆ ಭಾಳ ಇಷ್ಟ ಆದದ್ದು ಅಳ್ವಾರರಲ್ಲಿ ಅಂತಂದರೆ, ತಮ್ಮ ಭಕ್ತಿಯನ್ನು ಅವರು ತೋಡಿಕೊಂಡದ್ದು ತಮ್ಮ ಮಾತೃಭಾಷೆಯಲ್ಲಿ. ಇದು ನನಗೆ ಭಾಳ ಇಷ್ಟ ಆಗೋದು. ಇನ್ನೊಂದು ಮೂಲ ಹೇಳಬೇಕಂದ್ರೆ ನಮ್ಮ ದಾಸ ಸಾಹಿತ್ಯಕ್ಕೆ ಮೂಲ ಅಲ್ಲಿಂದ ಶುರು ಆಗ್ತದೆ. ಆಳ್ವಾರರೇನು ಹಾಡ್ಕೊಂಡ್ ಬರ್ತಾ ಇದ್ರಲ್ಲ, ತಮಗೇನು ಭಕ್ತಿ ಅನಿಸ್ತೋ ತೋಚಿತೋ, ನಮ್ಮ ಪುರಂದರದಾಸರು ಹೇಗೆ ಮಾಡಿದ್ರು, ಕನಕದಾಸರು ಹೇಗೆ ಮಾಡಿದ್ರು, ತಮ್ಮ ಕಂಡದ್ದನ್ನು ಆ ಭಕ್ತಿಯನ್ನು ತಮ್ಮ ಕನ್ನಡದ ಭಾಷೆಯಲ್ಲಿ ಹೇಗೆ ಹರಡಿದ್ರೋ ಹಾಗೆ ಮೊದಲು ಹರಡಿದವರು ಆಳ್ವಾರರು. ಆ ಭಕ್ತಿ ಕಾಣಿಕೆಗಳು, ಒಂದೊಂದು ಹಾಡು ಅಂದರೆ ಭಕ್ತಿ ಕಾಣಿಕೆಗಳು. ಕೆಲವೊಂದನ್ನು ನಾನು ಕಲಾಂ ಅವ್ರು ಹೇಳೋದನ್ನು ಕೇಳಿದ್ದೆ. ತಿರುಕುರುಳು ಅಂತ ಬರ್ತದೆ ಒಂದು, ಅದೊಂದು ಅಂಡಾಳು ಬರೆದದ್ದೊಂದು ಕೋದಾಯಿ, ಆಕೆ ಹೆಸರು ಕೋದಾಯಿ ಅಂತ ಅಂಡಾಳದ್ದು, ಆಕೆ ಬರೆದಂಥದ್ದು. ಅವನು ಹೇಳ್ಬೇಕಾದ್ರೆ ಎಷ್ಟು ಚಂದ ಅದು ಭಾಷೆ, ಅದು ನನಗೆ ಅರ್ಥ ಆಗೋಲ್ಲ ಭಾಷೆ, ತಮಿಳು ಭಾಷೆ, ಅದ್ರ ಅರ್ಥ ಮಾತ್ರ ತುಂಬ ಚಂದ. ಅದು ವರ್ಣನೆ ಮಾಡಿದಾಗ ಹೆಚ್ಚಿದೆ ಅದು. ಅದನ್ನು ನಲ್ವ ನಾಲ್ಕು ಆಗಲೇ ಹೇಳಿದಂಗೆ ನಾಲ್ಕು ಸಾವಿರ ಶ್ಲೋಕಗಳ ಸಂಗ್ರಹವನ್ನು ದಿವ್ಯ ಪ್ರಬಂಧ ಅಥವಾ ನಾಲಾಯಿರಂ ಅಂತ ಕರೀತಾರೆ. ಈ ನಾಥ ಮುನಿಗಳು, ಶ್ರೀನಾಥ ಮುನಿಗಳು ಅಂತ ಹೇಳಿದ್ದೆಲ್ಲ ಮೊದಲು ಕಂಡವರು, ಅವ್ರು ಹೆಂಗೆ ಸಿಗ್ತಿದ್ದು? ಒಂದ್ಸಲ ವೀರನಾರಾಯಣಪುರ ಅನ್ನೋಂಥ ಊರಲ್ಲಿ ಇದ್ರಂತೆ. ಇವತ್ತೇನು ಮಾಯಾವರ ಅಂತದೆ, ಮಾಯಾವರಮ್ಮಲ್ಲಿ ಅಲ್ಲೊಂದು ಊರು ಬರ್ತದೆ, ಕಾಟು ಮನ್ನಾರ್ಕುಡಿ ಅಂತ ಬರ್ತದೆ. ಕಾಟು ಮನ್ನಾರ್ಕುಡಿಯ ಊರೊಳಗೆ, ಇವತ್ತಿನ ಮನ್ನಾರ್ಕುಡಿ ಅದು. ಅಲ್ಲಿದ್ದ ಕೆಲವು ಕೂತಿದ್ರಂತೆ ಕಟ್ಟೆ ಮೇಲೆ ಇವರು, ಅವ್ರು ಯಾವಾಗ ಧ್ಯಾನದಲ್ಲೇ ಇರೋರು. ಒಂದಿಷ್ಟು ಜನ ಯಾತ್ರಾರ್ಥಿಗಳು ಬಂದ್ರಂತೆ, ಹಾಡ್ಕೊಂಡು ಹಾಡ್ಕೊಂಡು ಬರ್ತಾಯಿದ್ರು.
ಆ ಶ್ಲೋಕ ಬಹಳ ಚಂದ ಅನ್ನಿಸ್ತು ಇವರಿಗೆ. ಈ ಎಲ್ಲಿ ಇಷ್ಟು ಹಾಡುಗಳಿವು, ಯಾರು ಬರೆದದ್ದು ಅಂತ ಕೇಳಿದ್ರಂತೆ. ಅವ್ರೇನು ನಮ್ಗೆ ಬರೋದೇ ಹತ್ತು ಶ್ಲೋಕ, ನಮಗೆ ಜಾಸ್ತಿ ಗೊತ್ತಿಲ್ಲ. ಇದನ್ನು ನಮ್ಗೆ ಕೊಟ್ಟವರು ಇಂಥವ್ರು ತಿರುಕುರು ಅಂತಿದೆ, ತಿರುಕುರುಗೂರು ಅಂತ ಊರಿದೆ, ಅಲ್ಲಿ ಹೋದ್ರೆ ಜಾಸ್ತಿ ಸಿಗ್ಬೋದು ನಿಮಗೆ. ಇದು ನಮಗೆ ನಮ್ಮ ಆಳ್ವಾರು ಬರೆದಂಥ ಹಾಡುಗಳು. ನಾಗಡೆ ಇದೆ ಆರನೇದವರು ನಮ್ಮ ಆಳ್ವಾರ್ ಅಂತ ದೊಡ್ಡ ಬರೆದವರು, ಅವ್ರು ಬರೆದಂಥ ಹಾಡುಗಳು ಹತ್ತೇ ಸಿಕ್ಕಿದ್ದಾವೆ ನಮಗೆ, ಉಳಿದು ಸಿಕ್ಕಿಲ್ಲ. ಮತ್ತು ಇವ್ರು ಹೇಳಿದಂತೆ ಸುಮಾರು ನಾಲ್ಕು ಸಾವಿರ ಇತ್ತು ಅಂತ ಕೇಳಿದ್ನಲ್ಲ ನಾನು. ಹೌದು, ನಾವು ಕೇಳಿದ್ದೀವಿ, ನಮಗೆ ಸಿಕ್ಕದ್ದು ಹತ್ತೆ. ನಮ್ಮ ಗುರುಗಳೇನು ಹೇಳಿದ್ದಾರೆ ಅಂದರೆ, ನೀವು ಅಲ್ಲಿ ತಿರುಕುರಿಗೆ ಹೋಗ್ರಿ, ಅಲ್ಲಿ ಯಾರು ಹೇಳ್ಬೋದೇನು ನೋಡಿ ಅಂತ. ಅಲ್ಲಿ ಹೋಗ್ತಾರೆ ಇವರು. ಅಲ್ಲಿ ಹೋದಾಗ ಪರಾಂಕುಶ ದಾಸರು ಅಂತ ಒಬ್ಬರು ಸಿಗ್ತಾರೆ. ಅವ್ರ ಕಡೆಯಿಂದ ಕೇಳಿದ್ರೆ ಹನ್ನೊಂದು ಶ್ಲೋಕ ಸಿಗ್ತದೆ. ಅಂದರೆ ಹತ್ತರ ಜೊತೆಗೆ ಇನ್ನೊಂದು ಹನ್ನೊಂದು ಸಿಗ್ತಾವ್ರಿಗೆ. ತೃಪ್ತಿ ಆಗಲಿಲ್ಲ. ಇಪ್ಪತ್ತೊಂದಿದೆ, ನಾಲ್ಕು ಸಾವಿರದಲ್ಲಿ ಇಪ್ಪತ್ತೊಂದು ಸಿಕ್ಕರೆ ಏನು ಜಾಸ್ತಿ, ಹೆಂಗೆ ಪಡ್ಕೋಬೇಕು? ಅವ್ರು ಹೇಳಿದ ಪರಾಂಕುಶ ದಾಸ ಹೇಳಿದ್ರಂತೆ, ಒಂದು ಕೆಲಸ ಮಾಡಿ, ನನಗೆ ನಮ್ಮ ಹಿರಿಯರು ಹೇಳಿದ್ದೇನು ಅಂದರೆ, ಅತ್ಯಂತ ಭಕ್ತಿಯಿಂದ ಈ ಹನ್ನೊಂದು ಶ್ಲೋಕಗಳನ್ನು ನೀವು ಹೇಳ್ತಾ ಹೇಳ್ತಾ ಬಂದರೆ ನಮ್ಮ ಆಳ್ವಾರರೇ ಬಂದು ನಿಮಗೆ ನಾಲ್ಕು ಸಾವಿರ ಕೊಡ್ತಾರೆ ಅಂತ ಪ್ರತೀತಿ ಇದೆ ಅಂತ. ಎಷ್ಟು ನಂಬಿದ್ರು ಅಂದರೆ ಇವರು ಸುಮಾರು ಹನ್ನೆರಡು ವರ್ಷಗಳ ಕಾಲ ಆ ಹನ್ನೊಂದು ಶ್ಲೋಕಗಳನ್ನು ಬಾಯ್ಪಾಠ ಮಾಡಿ ಹನ್ನೆರಡು ಸಾವಿರ ಬಾರಿ ಪಾರಾಯಣ ಮಾಡಿದ್ದಾರೆ. ಹನ್ನೆರಡು ಸಾವಿರ ಬಾರಿ ಪಾರಾಯಣ ಮಾಡಿದ್ರಂತೆ. ಪಾರಾಯಣ ಮಾಡಿದಾಗ ಅವ್ರಿಗೆ ಕನಸಲ್ಲಿ ಆಳ್ವಾರ್, ನಮ್ಮ ಆಳ್ವಾರರು ಬಂದು ಆ ನಾಲ್ಕು ಸಾವಿರ ಶ್ಲೋಕಗಳನ್ನು ಕೊಟ್ಟರು ಅಂತ. ಹೀಗಾಗಿ ನಾಥ ಮುನಿಗಳು ಮೊಟ್ಟ ಮೊದಲನೇ ಬಾರಿಗೆ ನಾಲ್ಕು ಸಾವಿರ ಶ್ಲೋಕಗಳನ್ನು ಕೂಡಿಸಿದ್ರು ಅಂತ. ಅಲ್ಲಿವರೆಗೆ ಯಾರಿಗೂ ಸಿಕ್ಕಿರಲಿಲ್ಲ.